ಮಹಿಳೆ ಪ್ರಕಾರ ಇಲ್ಲಿ ತನಕ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಲ ಅಥವಾ ಯಾವುದೇ ಮಾಧ್ಯಮದ ಮುಂದೆ ಬಂದು ಹೇಳಿಕೆ ಕೊಟ್ಲೆ? ಹಾಗಾದರೆ ಇಲ್ಲಿ ತನಕ ಏಕೆ ದೂರು ನೀಡಿಲ್ಲ? ಏಕೆ ಮಾಧ್ಯಮಕ್ಕೆ ಹೇಳಿಕೆ ನೀಡಿಲ್ಲ? ಮಹಿಳೆಯು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿರುವಾಗ ವಿಡಿಯೋ ಶೂಟಿಂಗ್ ಮಾಡಿದ್ದು ಅವಳಿಗೆ ಹೇಗೆ ಗೊತ್ತು? ಇಂತಹ ಪ್ರಶ್ನೆಗಳು ಹುಟ್ಟಿದ್ದು ಸಾಮಾನ್ಯ ಜನರ ಬಾಯಿಯಿಂದ ವಿನಃ ಮಾಧ್ಯಮದಿಂದಲ್ಲ.
ನಮಸ್ಕಾರ ವೀಕ್ಷಕರೇ, UTV ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಡಿಎಸ್ಪಿ ಕಚೇರಿಯಲ್ಲಿ ದೂರು ನೀಡಲು ಬಂದ ಮಹಿಳೆಯೊಂದಿಗೆ ಡಿಎಸ್ಪಿ ಜೊತೆಗೆ ಮಹಿಳೆಯ ಕಾಮದಾಟ ಸೋಶಿಯಲ್ ಮೀಡಿಯಾ ಮುಖಾಂತರ ವೈರಲ್ ಆಗುತ್ತಿದ್ದಂತೆ ಅಧಿಕಾರಿಗೆ ಅಮಾನತು ಮಾಡಲಾಗಿದೆ. ಈ ಮಹಿಳೆ ತಾನು ಸ್ವಇಚ್ಛೆಯಿಂದ ಡಿಎಸ್ಪಿ ಅವನೊಂದಿಗೆ ಕ್ರಿಯೆಯಲ್ಲಿ ಭಾಗಿಯಾಗಿರುವ ಭಾಸವಾಗುತ್ತದೆ. ಏಕೆಂದರೆ ಕಿಟಕಿಯಿಂದ ವಿಡಿಯೋ ಚಿತ್ರೀಕರಣ ಮಾಡುವರ ಕಡೆಗೆ ಗಮನ ಹರಿಸಿರುವಂತೆ ಬೆರಳು ತೋರಿಸಿದ್ದಾಳೆ. ಅದಕ್ಕೆ ಮಹಿಳೆಯ ಪ್ರಕಾರ ಡಿಎಸ್ಪಿ ವಿರುದ್ಧ ಮಹಿಳೆ ಹೇಳಿಕೆ ಕೊಡುವಳಾ ಅಥವಾ ಈವರೆಗೂ ಕೊಟ್ಟಳಾ ಅಥವಾ ಇದೊಂದು ತರಹದ ಪೂರ್ವ ತಯಾರಿ ನಡೆಸಿ ಅಧಿಕಾರಿಗೆ ಬಲೆಗೆ ಬೀಳಿಸುವ ಉದ್ದೇಶ. ಒಂದು ವೇಳೆ ಅಧಿಕಾರಿ ಬಲವಂತವಾಗಿ ಲೈಂಗಿಕ ಕ್ರಿಯೆ ನಡೆಸಲು ಕರೆದರೆ ಮಹಿಳೆ ಚೀರಾಟ ಅಥವಾ ಬೊಬ್ಬೆ ಹೊಡೆಯಬಹುದಾಗಿತ್ತಲ್ವಾ? ಇಂತಹ ಅನೇಕ ಪ್ರಶ್ನೆಗಳು ಹುಟ್ಟಿಕೊಳ್ಳುವುದು ಸಾಮಾನ್ಯ. ಆದಾಗ್ಯೂ ಲೈಂಗಿಕ ಕ್ರಿಯೆಯಲ್ಲಿ ಸಹಕರಿಸಿದಂತೆ ಮಹಿಳೆಯ ವರ್ತನೆ ತೋರುತ್ತಿರುವಾಗ ವಿಡಿಯೋ ಚಿತ್ರೀಕರಣ ಮಾಡುವನು ಅದೇ ಕಿಟಕಿಯ ಬಳಿ ಇದ್ದನೆಂಬುದು ಅವಳಿಗೆ ಹೇಗೆ ಗೊತ್ತು? ಮೇಲಾಗಿ ಅವನ ಕಡೆಗೆ ಬೆರಳು ತೋರಿಸುವುದು ಇನ್ನಷ್ಟು ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಅಧಿಕಾರಿ ಬಲವಂತವಾಗಿ ಲೈಂಗಿಕ ಕ್ರಿಯೆ ನಡೆಸಿಲ್ಲ ಎಂಬುದು ಇಲ್ಲಿ ಕಂಡುಬರುತ್ತದೆ ಎಂಬುದು ಸಾಮಾನ್ಯ ಜನರ ಬಾಯಿಂದ ಬರುವ ಮಾತಾಗಿದೆ. ಒಬ್ಬ ಅಧಿಕಾರಿ ಹೆಣ್ಣಿನ ಮೇಲೆ ಬಲವಂತವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಾಗ ಅವನಿಗೂ ಕರ್ತವ್ಯದ ಕಚೇರಿ ಎಂಬ ಅರಿವು ಇದ್ದೇ ಇರುತ್ತದೆ. ಆದರೆ ಇಲ್ಲಿ ಮಹಿಳೆ ಮತ್ತು ಪೊಲೀಸ್ ಅಧಿಕಾರಿಯ ಮಧ್ಯೆ ಸಮ್ಮತಿಯಲ್ಲಿ ನಡೆಸಿದ ಕ್ರಿಯೆ ಎನ್ನಬಹುದಾ? ಸರಕಾರ ತತ್ಕ್ಷಣದಲ್ಲಿ ಅಮಾನತು ಮಾಡಿರುವ ಬಗ್ಗೆ ಕೆಲವು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಿವೆ. ಅಧಿಕಾರಿ ಕರ್ತವ್ಯ ನಿರ್ವಹಿಸುವ ಕಚೇರಿಯಲ್ಲಿ ಇಂತಹ ಬಯಕೆಯ ಬಗ್ಗೆ ಮನಸ್ಸು ಮಾಡಿದ್ದು ತಪ್ಪು. ಆದರೆ ಇಬ್ಬರ ನಡುವಿನ ಲೈಂಗಿಕ ಕ್ರಿಯೆ ಸಮ್ಮತಿಯಲ್ಲಿ ನಡೆದ ಕ್ರಿಯೆ ಎನ್ನುವುದು ಕೆಲವು ಜನರ ಮಾತು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।